ಲಕ್ಷ್ಮಿ, ಈಗ ಎರಡು ವರ್ಷದಿಂದ ನಮ್ಮವನ ಮಕ್ಕ ನೀ ನೋಡಿಲ್ಲ, ನಿನ್ನ ಮಕ್ಕ ನಮ್ಮವ್ ನೋಡಿಲ್ಲ.
ಏನು? ಹ್ಞೂ.
ಇವತ್ತ ಇಬ್ರು ಒಂದ ಮನೆಗೆ ಇರ್ತೀರಿ ಇವತ್ತಿನಿಂದ.
ಹಾಂ.
ನೀ ಏನಂದ್ರ ನಮ್ಮವನ್ ಗುಡಗಿ ಜಗಳ ಆಡ್ಲಾರ್ದಂಗೆ ಇರ್ಬೇಕು. ಮತ್ತೆ ಜಗಳ ಆಡಿದೆ ಅಂದ್ರ ಆಕಿ ನನ್ ಬೈತಾಳ, ಮತ್ತೆ ಇವ ಅಂತ ಮಾರಿದ ಕತೆ ಬಂದು ನೋಡು ನೋಡು ಏಕ ನನ್ ಕೂಡ ಜಗಳ ಆಡ್ತಾ, ಅದಕ್ಕೆ ಇವ ಊರಿಗೆ ಬರ್ಲಾರ್ದಂಗೆ ಅಲ್ಲೇ ಕುಂತಾನ ಮತ್ತೆ ನನ್ ಬೈತಾಳ ಆಕಿ.
ಇಲ್ಲ ಇಲ್ಲ. ಇಲ್ಲ ಇಲ್ಲ, ಚೆನ್ನಾಗಿ ನೋಡ್ಕೊಂತೀನಿ ಬಾ, ಜಗಳ ಆಡಲ್ಲ, ಚಂದಾಗಿರ್ತೀನಿ ಬಾ.
ಹಾ, ಈಗ ನಗ್ ನಗ್ನ ಅಂತ ಅವ್ರಿಗೆ ಹೇಳಾರ್ದಂಗೆ ಮಾಡ್ಕೊಂಬಿಟ್ವಿ ಅಲ್ಲೇ.
ಹ್ಞೂ ಹ್ಞೂ.
ಎರಡು ವರ್ಷ ಆಗಿಂದ ಇಲ್ಲಿ ಊರಿಗೆ ಬರಕತ್ತೀವಿ ಈಗ. ಮತ್ತೆ ಹಿಂದಡಕ್ಕ
ಆತು ಬಾ, ನಿಮ್ಮವ್ವನ ಚೆನ್ನಾಗಿ ನೋಡ್ಕೊಂತೀನಿ ಬಾ, ನಾ ಜಗಳ ಆಡಲ್ಲ, ಹೋಗಂಬಾ.
ಹ್ಞೂ ಚಲೋ ನೋಡ್ಕೊಂಡ್ ಕೊಡು. ನಮ್ಮವ್ವ ಮನ್ಯಾಗ ಅದಾಳ, ಏನ್ ಮಾಡ್ಯಾಳವ?
ಇದ ಮನೆ ನಿಮ್ದು?
ಹಾ, ಇದ ಮನೆ ಯಾಕ?
ಕೇಳಿದ್ನಿ.
ಇದ ಮನೆ ನಡಿ. ಆರಾಮದಿ ಯಾಕ?
ಹಾಂ, ಆರಾಮದಿನಪ್ಪ. ಆರಾಮದ್ರ?
ಹಾ, ಆರಾಮದಿ ನೋಡ.
ಈಗ ಬಂದ್ರೇನು?
ಹಾ, ಈಗ ಬಂದಿ ನೋಡು.
ಮುಂಜಾನೆಯಿಂದ ದಾರಿ ಕಾದು ಕಾದು ಸಾಕಾತ್ ನಿಮ್ಮನ್ನು.
ದಾರಿ ಯಾಕೆ ಯಾಕು ಇಲ್ಲಿ ಒತ್ತಾಯ ಬರ್ತೀವ, ಕಾಯಕ್ ಹೋಗ್ಬೇಡ ಅಂತ ಹೇಳಿದ್ದಲ್ಲ ನಾನು.
ಈಗ ಬರ್ತಾರೆ, ಈಗ ಆಗ ಬರ್ತಾರೆ, ಈಗ ಬರ್ತಾರೆ, ಆಗ ಬರ್ತಾರೆ. ನಾನು ನೋಡ್ಕೊಂತ ಕುಂತಿದ್ದೆ, ಬಂದ್ರಪ್ಪ.
ಹಾ, ಆಕಿನ ಬೇ ಮತ್ತೆ ನಾನು ಹೆಂಡ್ತಿ.
ಈಗ ಯಾರು? ಈಗ?
ಹಾ, ಆಕಿನ ಆಗ ಅದು ನನ್ನ ಮಗಳ ಅದು.
ಹಾಂ ಹಾಂ. ಅಯ್ಯ ಅಯ್ಯ, ಬೇಷ್ ಆಯ್ತು. ಮತ್ತೆ ಎರಡು ವರ್ಷ ಆತಪ್ಪ
ಹಾ, ಎರಡು ವರ್ಷ ಆತ.
ಹೋಗಿ.
ಹಾ
ಮತ್ತೆ ಎರಡು ವರ್ಷ ಆತು, ನೋಡಿಲ್ಲ ಪಾಡಿಲ್ಲ. ಹೆಂಗಾರ ರೊಕ್ಕದ ಲಗ್ನ ಮಾಡ್ಕೊಂಬಂದ್ಬಿಟ್ಟು.
ಹಾ, ಮತ್ತೆ ರೊಕ್ಕ ಎಲ್ಲಾರ ಮಾಡ್ಕೊಂಬಂದ್ಬಿಟ್ಟು ಮತ್ತೆ ನೀವು ನೋಡಿದ್ದಾದ್ರ ಮತ್ತೆ ನೀವ್ ಹೇಳ್ದಂಗೆ ಕೇಳಿ ಇಲ್ಲೇ ಇದ್ದು ಇಲ್ಲೇ ಮಾಡ್ಕೊಂಡಾರ ಹೋಳಿಗೆ ಉಣ್ಣಕ್ಲೆ ನಗ್ನಕ್ಲೆ ಮತ್ತೆ ಒಂದ್ ಏಳೆಂಟು ಲಕ್ಷ ರೂಪಾಯಿ ಸಾಲ ಆಗಿರೋದು.
ಹಾಂ, ಆಕತ್ತು ಹೋಳಿಗೆ ಉಣ್ಣಕ್ಕೂ ಆತತ್ತು, ಇಳೆವಂತಕ್ಕೆ ಆತತ್ತು, ಎಲ್ಲದಕ್ಕೂ ಸಣ್ಣ ಖರ್ಚು ಬರ್ತೈತನ, ಸಣ್ಣ ಖರ್ಚು ಬರ್ತೈತಿ, ಹಂಗೆ ಜಗ್ಗ ಖರ್ಚು ಬರ್ತೈತೆ.
ಹಾ, ಬೇಷ ಅಲ್ಲಿಲ್ಲ ಮತ್ತೆ ಅಲ್ಲೇ ಮಾಡ್ಕೊಂಬಂದ್ ಬೇಷ ಆತಲ್ಲ.
ಹೆಂಗಾರ ಆ ಊಟ ಮಾಡಿದಾಗ ಅಡ್ಗೆ ಪಡಿಗೆ ಬರ್ತಾವ.
ಹಾಂ, ಎಲ್ಲ ಮಾಡ್ತೀನಿ.
ಏ ಮಾಡ್ತಾ, ಅಡಿಗೆಲ್ಲ ಮಾಡ್ತಾ.
ಹಾಂ, ಬೇಷಾಗ್ತಾಳೆ ಬೇಷಾಗ್ತಾಳ. ಯಾವ ಅಡ್ಗೆ ಮಾಡಿದ್ರೆ ಒಂದು ಚಾ ಮಾಡ್ಕೊಂಬಂದು ಕೊಡು ಬರವ.
ಹಾಂ.
ಚಾ ಅಂತ ಮಾಡ್ಕೊಂಬ ಹಂಗ ಖಾಲಿ ಒಂದಿಟ್ಟಗ ನಮಸ್ಕಾರ ಮಾಡ್ಬಿಡು, ಬ್ಯಾಗ್ ಒಳಗಡೆ ಹಂಗ ಖಾಲಿ ಒಂದಿಟ್ಟು ಮಾಡ್ಕೊಂಡು ಹೋಗ್ಬಿಡು.
ಹ್ಞೂ ಹ್ಞೂ
ಹಾಂ.
ಬೇಷದಾಳ.
ಬೇಷ ಅಲ್ಲ?
ಹಾಂ, ಚಲೋ ಅದಾಳ, ಬೇಷದ.
ಹಾ, ಏ ಅಡಿಗೆ ಎಲ್ಲ ಮಾಡಕ್ ಬರ್ತಾ ಈಗ, ಮತ್ತೇನ್ ಚಿಂತೆ ಇಲ್ಲ.
ಹಾಂ, ಮತ್ತೆ ಇವು ಚಾ ಮಾಡ್ಕೊಂಬ ಅಡುಗೆ ಮಾಡಕ್ಕೆ ಬರ್ತಾವ ಅಂತಂದ್ರೆ ಹ್ಞೂ ಅಂದ್ಲು. ಮತ್ತೆ ಚಾ ಮಾಡ್ಕೊಂಬರ್ತೇವೆ ಒಂದು ಮಾತು ನೆನಪಾರ್ದು.
ಹಾ, ಮಾಡ್ಕೊಂಬರ್ತಾಳ, ಚಾ ಮಾಡ್ತಾಳ.
ಹಾಂ ಹಾಂ
ಈ ಸತಿ ನೆಲ್ಲಿನ ರೇಟ್ ಚಲೋ ಇದ್ವಲ್ಲ, ನೆಲ್ಲ ಹಚ್ಚಿರಿಲ್ಲ?
ಹ್ಞೂ, ಹಚ್ಚಿ ಅಯ್ಯಪ್ಪ, ಚಲೋ ಐತೆ ಎಲ್ಲ.
ನೆಲ್ ಚಲೋ ಐತಾ?
ಹ್ಞೂ
ನಾ ಹಂಗಾರೆ ಹೋಗಿ ಹೊಲ್ದ ಕಡೆ ಹೋಗಿ ಬರ್ಲೇನು ಒಂದಿಟ್ಟು.
ಹಾಂ, ಹೋಗಿ ಬಂಗ ನೋಡ್ಕೊಂಬ ಹೊಲ.
ಆಯ್ತು, ಚಾ ಮಾಡ್ಕೊಂಡ್ ಬರ್ತಾಳ, ಚಾ ಕುಡಿದು ಕುಂತಂದಿರ ಹಂಗ ನಾವೇ ಜಲ್ದಿ ನೋಡ್ಕೊಂಡ್ ಬಂದ್ ಬಿಡ್ತಾ ಕುಂತಂದಿರಂಗ.
ಹಾಂ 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 ಹ್ಞೂ, ನೋಡ್ಕೊಂಬ ಬೇಕೈತಿ. ಹಾಂ,
ತೆಗೆ ಚಾ.
ಏ ಸಾರವ ನೀನು ಕುಡಿಯೋ.
ಹಾ.
ಇಷ್ಟು ದಿನ ಅಂತಾರು ಬಂದಿದ್ದಿಲ್ಲ, ಎರಡು ವರ್ಷ ಆಯ್ತು, ಈಗ ಬಂದಾಳ. ಏನು ಮಾಡೇ ಕೊಡ್ತಾಳೋ ಏನು, ಅಯ್ಯೋ ಇದ್ಯಾಕೆ ನಾನು ಜೋಡತ್ತಂತಾಳೋ ಏನಂತಾಳ ತಿಳಿತೈತೆ. ಅದು ಮನೆಗೆ ಬಂದಾಳ, ಏನು ಮಾಡ್ತಾಳೋ ಏನು ಮಾಡ್ತಾಳೋ ಗೊತ್ತಾಕತ್ತೆ. ಅದು ಇನ್ನು ಇವತ್ತು ಬಂದಾಳ, ತಿಳಿತೈತಿ. ನೋಡ್ಕೊಂಡು ಆದ್ರೆ ಬೇಷ್ ಆತತೆ. ಮತ್ತು ಹಣ ಗುಣ ಸಿಗ್ತೈತಿ. ಇನ್ನೊಂದು ಎರಡು ದಿನದಾಗೈತಿ ಇದು. ಹೆಂಗೆ ಮಾಡ್ತಾಳೆ ಹೆಂಗೆ ಬಿಡ್ತಾಳೆ ಅನ್ನೋದು. ಇದೇ ಡಬ್ಬ ಯಾವ್ದ ಕುಂದರ್ತೀನಿ.
ಈಗಾರ ದುರ್ಗೆ ಮಂದಿ ಮತ್ತೆಲ್ ದಬ್ಬ ಕಸ ಬೀಳಿಲ್ಲ, ಈಗಾರ ದಬ್ಬಿನಲ್ಲ.
ಏ ಬಿದ್ದೈತಿ ನೋಡಿ ಅವ ಡಬ್ಬ
ಏ ಎತ್ತದ ಕಂಡು ಬಿದ್ಲಂಗ ಅಲ್ಲ, ಈಗಾರ ದಬ್ಗೆ ಮಂದಿ ಇದು ಈಗ ಮತ್ತೆ ದಬ್ಬಕ್ಕಂತ.
ಏ ಎಷ್ಟಾದ ಕಣ್ಣಕ್ಕ ಏನ್ ಮಾಡೀನಿ ಕಸ ದಬ್ಬ ಅಂತ ನಾನು ಅಂತೀನಿ. ಮತ್ತೆ ಇದೇ ಈ ಡಬ್ಬಿಗೆ ಮೇಲೆ ಮತ್ತೆ ಕಣ್ಣಿಗೆ ಕಾಣ್ತೈತೆ, ಮತ್ತೆ ಅದಕ್ಕೆ ದಬ್ಬ ಅಂತಂದ್ರೆ ಮತ್ತೆ ಎಷ್ಟಾದಕ್ಕೆ ಹೋಗ್ತಿದ್ದೇವೆ. ಎರಡು ವರ್ಷ ಬೇಸಿತ್ತು ಅಲ್ಲೇ ಇದ್ದು. ಇದು ಬಂದು ಕೇಸ್ ಏನಂತಾರಲ್ಲ, ಅನ್ನ ಮಾಡಂದ್ರೆ ಏನು ಬರೀ ಉಪ್ಸಾರು ಮಾಡಿಟ್ಟಿದ್ದಿ, ಬ್ಯಾಳೆ ಮಾಡಂದ್ರೆ ಏನು ಬರೀ ಖಾರ ಮುದ್ದೆ ಹಾಕಿದಿ, ಏನು ಅಡಿಗೆ ಚಲೋ ಮಾಡ್ತಾ ಮಾಡಕ್ ಬರ್ತೈತೆ ಅಂತ ಹೇಳ್ತಿದ್ದೇವ. ಏನು ಬರ್ತೈತೆ ಅವ ಚಲೋ?
ಚಲೋ ಚಲೋ ಆತ ನಿನ್ ಕಾಟ.
ಆ
ಅಲ್ಲಿ ಎರಡು ವರ್ಷ ಆರಾಮ್ ಇದ್ ನೋಡ ನಾನು ತಣ್ಣಗ. ಇಲ್ಲಿ ಆತ್ ಚಲೋ ಆತು, ಖಾರ ಆಯ್ತು, ಉಪ್ಪು ಆತು, ಕಸ ಬಳ್ಯಾಕ್ ಬರಲ್ಲ. ನಾ ಏನ್ ಮಾಡ್ಕೊಂಡೆ ತಿಂದಿಲ್ಲ ನನ್ ಬಾಯಲ್ಲಿ ಏನಿನ ಕಿರಿ ಕಿರಿದ.
ಅಲ್ಲ ಅಲ್ಲ ಮಾಡ್ಕೊಂಡ್ ತಿಂದಿದ್ಯಾ ಏನು ಮಾಡಿದ ಮತ್ತೆ ಇಲ್ಲೇ ಗೊತ್ತಾಗತ್ತಲ್ಲ ಹೆಂಗ್ ಮಾಡ ಹೆಂಗ್ ಮಾಡ್ಯಾಳ ಅನ್ನೋದು.
ಅಲ್ಲ ಅಲ್ಲ ಈಗ ಈಗೆಲ್ಲ ಕಸ ಹೊಡ್ತೀನಿ, ಮತ್ತೆ ಒಳ್ಳೆ ಕಸ ಹೊಡಿತೀನಿ, ನಿನಗೇನ್ ದಗದಿಲ್ಲನ?
ಜಾಗದ ಹಾಕಿಲ್ಲ, ಜಾಗದ ಐತೆ ಒಂದ್ ಸ್ವಲ್ಪ ಹೊಡ್ಯವ ಇದನ್ನ ಕುಂದತ್ನೆ ಅಂತ ಅಂದೆ. ಏನ ನೀನ್ ಜಗಕ್ಕ ಬರ್ತಿದ್ಯಲ್ಲ ಜ, ನೀನ್ ಬೇರೆ ಜಗದಕ್ಕಿದ್ದಾಗ ಜಗಗಡ್ಡಿ.
ಹೌದೌದು, ನಾನ್ ಬಂದ ಬರ್ಕ ಚಲೋ ಮಾಡಿ ನೋಡು.
ಆ
ದಗದಿಲ್ಲದಾಕಿನ ಈ ಕಸ ಹೊಡ್ದಿನಿ ಕುಂದ್ರ ಸುಮ್ನೆ ನನ್ಗೆ ಸಿಟ್ಟು ತರ್ತಿದೆ.
ಏನಿದು ಉಣ್ಸೈತೆ ಅಂತ ಕೇಸಿ ಬರೇ ಬ್ಯಾಳಿ ಮಾಡ್ಬೇಕಾದ್ರೆ ಬರೇ ಖಾರ ಹಾಕಿದ್ದೆ ಹೆಂಗ್ ತಿಂತಾರವ ತಿನ್ನದಾರ? ಆ ಎಲ್ಲ ನಾನು ಸರಿ ಬರ್ತೈತೆ ಅಂತ ಹೇಳ್ತಿದ್ದೆ.
ಏ ಖಾರ ನಿನ್ಗ ಆಗೈತೆ, ನಮ್ಗೇನ್ ಆಗಿಲ್ಲ, ನಿನ್ಗ ಆಗೈತೆ.
ಆ
ಅಲ್ಲ ಈಗಾರ ಕಸ ಹೊಡಿತೀನಿ ಮತ್ತೆ ಒಳ್ಳೆ ಕಸ ಹೊಡಿತೀನಿ ನೋಡು. ಇಂಥ ಪೇತದಿ ಒಳ್ಳೊಳ್ಳೆ ನೀನು ನಡೆ ದಗದಿಲ್ಲದ
ಅಯ್ಯೋ ಇನ್ನು ಅಲ್ಲೇ ಇದ್ದು ಬೇಸಿರ್ತಿದ್ವಿ ಇನ್ನ ಮತ್ತೆ ಇನ್ನ ಜಗಳಕ್ಕೆ ದಾರ ಆತತೇನಂತಿನ.
ಜಗಳಕ್ದಾರಲ್ಲ, ನೀನ ಜಗಳ ತೆಗಿಕತ್ತಿ. ಅಲ್ಲಿ ಆರಾಮಿದ್ನೆ ಎರಡು ವರ್ಷ, ಇಲ್ಲಿ ಕರ್ಕೊಂಬಂದು ಜಗಳ ಹಚ್ಚಕ್ ಹಚ್ಚಿದ್ನಂತ ನನ್ಗ.
ಅಯ್ಯಯ್ಯವ್ವ ನಾವು ಬೇಸಿದ್ವಿ ಎಲ್ಲಿ ಜಗಳ ಆಡ್ಕೊಂತ ಕುಂದಿರ್ತಿದ್ದೆ ನಮ್ ಕೂಡ. ಮತ್ತೆ ನೋಡವ ಅನ್ನಕ್ಕೆ ಜಾಸ್ತಿ ಆಗೈತೆ ಅಂದ್ರೆ ಮತ್ತೆ ಜಗಳ ಚಾಲು ಮತ್ತೆ. ಆ ಸರಿಗೆ ಹಾಕಿದ್ರ ಸರಿಗೆ ಹಾಕಿದ್ರೆ ನಾನಾರ ಯಾಕೆ ಅನ್ನಕ್ ಹೋಗ್ಲಿ?
ಅಲ್ಲ ಇಲ್ಲೇ ಕಣ್ಣಾರೆ ಕಾಣ್ತಲ್ಲ ಕಸ ಈಗ ಹೊಡ್ಕೊಂಡ್ ಬಂದಿನಿ ಮತ್ತೆ ಒಳ್ಳೆ ಅಂತಿದಿ.
ಅದಕ್ಕೆ ಮತ್ತೆ ಅನ್ನಕ್ಕೆ ಉಪ್ಪು ಹಾಕ್ತಿದೆ, ಇದಕ್ಕೇನಂತೆ ಖಾರ ಹಾಕ್ತಿದ್ದೆ ಬ್ಯಾಳಿಗೆ. ಅದು ಉಣದಾರ ಹೆಂಗೆ ಉಣ್ಬೇಕು ಹೇಳಂಗಾರ?
ಅಲ್ಲ ಅದು ಖಾರ ಉಪ್ಪು ಹೋಲ್ ಹೊತ್ತಟ ಈಗಾರ ಕಸ ಹೊಡೆದಿನಿ ಒಳ್ಳೆ ಕಸ ಹೊಡೆ ಅಂತಿದಿ.
ಆ
ಇಂಥದ್ ನಾನು ಎಲ್ಲಿ ನೋಡಿಲ್ ಬಿಡು. ನಾನು ಆರಾಮ ಅಲ್ಲಿ ಎರಡು ವರ್ಷ ತಣ್ಣಗಿದ್ದೆ, ತಂದು ನಿನ್ ಜೋ ಜೊತೆ ಮಾಡಿ ನಿನ್ ಕೂಡ ಜಗಳ ಆಡಕ್ ನನ್ನ.
ಅಯ್ಯಯ್ಯ ನೀನು ಜೊತೆ ಮಾಡ್ಯಾರ ನೋಡವ, ಅಲ್ಲಿದ್ದ ಕರ್ಕೊಂಬಂದು ಎರಡು ವರ್ಷ ಬೇಸದಳವ ಎಲ್ಲ ಬೇಸದಳ ಬಿಡು, ಎಲ್ಲ ಕಣ್ಣಿಗೆಲ್ಲ ಚಲೋ ಇದೆ. ಮತ್ತೆ ಗುದ್ದಾಡಕ್ ನಿಂತ್ರೆ ಏನು ಮಾಡಬೇಕು?
ಆ ನಿನ್ಗೇನ್ ಗುದ್ದಾಡಕ್ ಬಂದಿಲ್ಲ, ನಾನು ಬಾಳ ಮಾಡ್ಕೊಂಡ್ ತಿನ್ನಕ್ ಬಂದಿ. ಕಣ್ಣಿಗೆಲ್ಲ ಚಲೋ ಇದೀನಿ, ಗುದ್ದಾಡಕ್ ನಿಂತಿ ಅಂತ ಹೋದ್ರ ಬ ನನ್ಗ ಚಲೋ ಮಾಡ್ದೆ ನೀನು.
ಸ್ವಲ್ಪ ಅಡಿಗೆ ಯಾರು ತಿಂತಾರ ಹಂಗ ಆದ್ರೆ ಉಣ್ತಾರೆ ಯಾರನ್ನ ಊಟ ಸರಿಗಿದ್ರೆ ಊಟ ಮಾಡ್ತಾರ ಅವ್ರು.
ಸರಿ ಏ ಮುದುಕಿ, ಸರಿಗೆ ಮಾಡಿ ನನ್ಗ, ಮತ್ತೆ ಸಿಟ್ ತರ್ಸ್ಬಾ ನೀನು.
ಹೇಳು. ಅಯ್ಯೋ ಸಿಟ್ಟು ಬಾ ತೋರ್ಸ್ಬೇಡ ಅನ್ನಕ್ಕೆ ಏನು ಮಾಡ್ತಿದ್ದಾವ? ಅಲ್ಲಿ ಸರಿಗೆ ಮಾಡವ ಅಂತ ನಾನು ಹೇಳ್ತೀನಿ. ಏನೋ ಬುದ್ಧಿ ಮಾತು ಹೇಳಿದ್ರೆ ಬುದ್ಧಿ ಆಡಕ್ ನಿಂದಿರ್ತೈತಿ.
ಹಾ ಗುದ್ದಾಡಕ್ ಸರ್ ಚಲೋ ಆತ್ ನೋಡಿ ನಿನ್ನ ಮ್ಯಾಕ.
ಆ ಹಂಗೆ ಗುದ್ದಾಡಿ ಅವತ್ತು ಮಾಡ್ಬೇಕು, ಸರಿ ಮಾಡ್ಕೊಂಡು ಹೋಗ್ಬೇಕು. ಬಾಳ್ಯಾವು ಯಾರು ಕೇಳ್ತಾರ ಹಿರಿಯರು ನಮ್ಗೆ ಒಳ್ಳೇದು ಕೇಳ್ತಾರ ಅಂತ ಕೇಸಿ ಅದನ್ನ ತಿಳ್ಕೊಂಡು ಕೇಸಿ ಹೋದ್ರೆ ಸರಿ ಅವ. ಏನು ಬುದ್ಧಿ ಮಾಡ್ತಾ ಗುದ್ದಾಡಕ್ ನಿಂತ್ರಲ್ಲ ಬಾಳೆ ಮಾಡೋದ?
ಯಾವ ಏನ್ ಬಂದೋಬಸ್ತ್ ಕುಂತಂಬಿಟ್ಟಿಯಲ್ಲ, ಊಟ ಮಾಡಿ ಚಾ ಕುಡ್ದು ಕುಂತಿದೆ ಹಂಗಾರ?
ವಾವ್, ಊಟನ ಮಾಡೀನಪ್ಪ, ಚಾವನ ಕುಡ್ದೇನೆ, ಆಟ ಬರ್ತೀನಿ ತಡಿ.
ಮತ್ತ ಇತ್ತತ್ತ ಆಗ್ತಾವ ಊಟ ಚಾ ಆದ್ರ ಮತ್ತೆ ಬಂದೋಬಸ್ತ್ ಆಗಿ ಹೋತ.
ಅಲ್ಲ ಒಂದ್ ಸ್ವಲ್ಪ ಅರ್ವೈತಾ ನಿನಗ?
ಯಾಕ ಏನಾತ ಏನಾತ?
ಆ ಹೋಗಿ ಹೋಗಿ ಎಂತ ಬೇಕು ತಂದಿದ್ಯಪ್ಪ ನೀನು?
ಬೆಕ್ಕ?
ಹಾ ಒಂದ್ ತಂದಿದ್ಯಲ್ಲ ಬೆಳೆಬೇಕು.
ನಾ ಯಾವ ಬೆಕ್ಕ ತಂದೀನಿ? ಯಾವ್ದು ಬೀಳದು?
ಅಯ್ಯ ಅಂಡ ಬಂಡ ಐತಲ್ಲ, ಬೆಳೆಬೇಕು ತಂದಿದ್ಯಲ್ಲ, ಏನ್ ಬೇಕಯ್ಯಪ್ಪ ಅದು?
ಅಂಡ ಬಂಡ ಬೀಳಬೇಕಾ?
ಹಾ ಮ್ಯಾವ ಅಂದ್ರೆ ಗೂರ್ ಅಂತೈತೆ, ಗೂರ್ ಅಂದ್ರೆ ಮ್ಯಾವ ಅಂತೈತೆ. ಅಂತ ಬೇಕು ತಂದಿದ್ಯಾ? ಒಳ್ಳೆ ಒಂದು ರೇಟು ಹೇಗದ?
ಅಲ್ಲ, ನಾ ಯಾವ್ದು ಅಂಡ ಬಂಡ ಬೀಳಬೇಕು ತಂದಿನಿ ಈಗ ನಿನ್ಗ?
ಅಯ್ಯೋ ಅರಿಗೇಡಿ ಹಳೆ ಅರಿಗೇಡಿ ನೋಡು, ಇಂಥ ರೂಲದ್ದೈತೆ. ನಾನೇ ಅಲ್ಲಿ ತಂದಿನ ಅಂತೈತೆ ನೋಡು. ಆ
ಏ- ಏನಾತ ಈಗ?
ಏನಾಯ್ತು?
ಹಾ
ಮ್ಯಾವ ಅಂದ್ರೆ ಗೂರ್ ಅಂತೈತೆ, ಗೂರ್ ಅಂದ್ರೆ ಮ್ಯಾವ ಅಂತೈತೆ.
ಏ ಹೋಗವ, ಯಾ ಬೆಕ್ಕ ಏನು ಒಟ್ಟ ನನಗ ತಲೆಕ ಬರೋ ಯಾ ಬೆಕ್ಕ ನನಗ ಜಾಸ್ತಿ ಇಲ್ಲ. ಯಾವತ್ತ ನಿನ್ ಬೆಕ್ಕ ನಿನಗ?
ಅಯ್ಯ ಆ ಬೆಕ್ಕ ನೋಡೋದು ಜಾಸ್ತಿ ಇರುತ್ತೆ ನಿನಗ. ಅಲ್ಲಿ ನಮ್ಮ ಮನೆ ಮುಂದೆ ನಾಯಿ ಬರ್ತದ ನೋಡಿ ಏನದನ್ನ
ಯಾ ನಾಯಿ?
ನೋಡಿಲ್ಲ ನೀನು? ಮುದೆ ನಾಯಿ ಬರ್ತಲ್ಲ ಒಂದು
ಯಾವ್ದು ಯಾವ್ದು ಮುಜೆ ನಾಯಿ?
ಹೆಣ್ಬುಳಿ ಬರ್ಲ ಮುದೆ ನಾಯಿ, ಅದು ಸುಮ್ ಸುಮ್ನೆ ಬೀಳ್ತಿರುತ್ತ.
ಏನು ಬೆಕ್ಕು ತಂದಿದ್ಯಪ್ಪ, ಮುಗುಲ್ ಸೊಳೆನೇ ಆಗಿರ್ತೈತೆ, ಗುಡ್ಡಿನ ತಿರ್ತೈತೆ ಇಂಥದ.
ಮುಜೆ ಯಾರು ಬಿಡ.
ಅದೋಗ ನಮ್ಮ ಮನ್ಯಾಗ ಹೆಣ್ಬುಳ್ಳಿ ಬರ್ತಲ್ಲ ಅಲ್ಲಿ ಮುಂದ, ಅದು ಚೆಂಚನ ಬಗಳಿದ್ದ ಬಗಳಿದ್ದ ಹೌದಿಲ್ಲ ಅಲ್ಲಿಲ್ಲ.
ಯಾವ ಅಲ್ಲ, ಯಾವ್ದು ಹೆಣ್ಬುಳಿ ಯಾವ್ದು?
ಅಲ್ಲಿ ಬರ್ತಲ್ಲ ನೋಡಿಲ್ಲ ನೀನು?
ಯಾವ್ದ ಹೆಣ್ಬುಳಿ ನೋಡಿ ನೀನು?
ದಿನ ನೋಡ್ತಲ್ಲ ಮುಂಜಾನೆ ನಮ್ಮ ಮನೆ ಮುಂದೆ ಇರ್ತಲ್ಲ
ಯಪ್ಪ ಈಗ ಹಿಂಗೈತ್ ನೋಡು, ಬೆಕ್ಕು ತಂದಿದ್ದಪ್ಪ, ಮ್ಯಾವು ಅಂದ್ರೆ ಗೂರ್ ಅಂತೈತೆ, ಗೂರ್ ಅಂದ್ರೆ ಮ್ಯಾವು ಅಂತೈತೆ. ಹೆಣ್ಣು ಬಳ್ಳಿ ಯಾವ್ದೈತಪ್ಪ? ಆ
ಅದು. ಒದ್ರಕ್ಕೆಂತ ಕೂರ್ತ ಖಾಲಿ ಸುಮ್ನೆ ಪುಗ್ಸೇಟೆ.
ಆ ಸುಮ್ ಸುಮ್ಮನೆ ಹೆಂಗ್ ಬರ್ತೈತೆ ಹೇಳು. ಆ
ಅದಕ್ಕೇನ್ ದಗದನ ಇಲ್ಲ ನೋಡ, ದಗದನ ಇಲ್ಲ, ಅದು ಮುಂದ್ ನೋಡೆ ಒದರ್ತಿರ್ತೈತೆ.
ಇಂಥ ಅರಿಗೇಡಿನ ತಗೊಂಬಂದಪ್ಪ ನೀನು ಬಡ ಬಡ ಹೋಗಿ ಅರುಲದ್ದನ್ನ.
ಅಲ್ಲ ನೋಡಿಲ್ಲ ನೀನ್ ಅದ?
ಅಲ್ಲ, ಯಾವ್ದು ಬೆಕ್ಕು ಯಾವ್ದು?
ಆ
ಅದಕ್ಕ ದಗದನ ಇಲ್ಲ ಏನಿಲ್ಲ, ಮನ್ ಮುಂದೆ ಹಣ್ಗಳಿಗೆ ದಗದನ ಇಲ್ಲ, ಸುಮ್ನೆ ಒದರ್ತಿರ್ತ. ಹೌದು, ಮನುಷ್ಯರ್ ಬಂದ್ರು ಒದರ್ತಾ, ಮನುಷ್ಯರ್ ಬರ್ಕು ಒದರ್ತಿರ್ತ.
ಕಣ್ಣ ತಟ್ಟಿರ್ತೈತೆ, ಗುಡ್ಡ ತಟ್ಟಿರ್ತೈತೆ, ಎತ್ತ ಮಾಡ್ತೈತೆ, ಹಿಂಗ ಮಾಡೋದು.
ಅದಕ್ಕೇನು ದಗದನ ಇಲ್ಲ, ಒದ್ರಕತ್ತಿ ಬಿಡ್ತದ.
ಆ
ಖಾಲಿ ಪುಗ್ಸೇಟೆ ಕುದಿರ್ತಾ ಒದ್ರಕತ್ತಿ ಬಿಡ್ತಾ. ಅಲ್ಲಿ ನೋಡವ ಹೆಂಗ್ ಒದ್ರಕತ್ತೈತಿ. ನಿಂತ್ಕೊ.
ಎಲ್ಲಿ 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 ಹೋದ್ರತ್ತ?
ಅಲ್ಲೇ ಐತಲ್ಲ, ದಿನ ನೋಡ್ತೀವಿ, ಗೊತ್ತಿಲ್ಲ ನಿನಗ?
ದಿನ ನೋಡ್ತನ.
ಹಾ, ದಿನ ನೋಡ್ತಲ್ಲ, ನಮ್ಮ ಮನೆ ಮುಂದನೆ ಇರ್ತ, ದಿನ ಬೋಳ್ತಿರ್ತ. ಅದ್ ಎದ್ದ ನಿಂತ್ ಬಿಡುತ್ತ ಆತಿ.
ನೋಡ್ಲಿ, ಎಂತಾರು ತಂದಪ್ಪ ನೀನು, ಕಣ್ಣು ಮಾರಿ ಹಿಂಗ ಅಂತ ಗಡ್ಬ ಒದ್ದಂಗೆ ಬರ್ತೈತ. ನೀನೆಂತ ಬೆಕ್ಕದಿಲ್ಲ ಯಪ್ಪ, ಸೊಳ್ಳೆ ಎಗರ್ಸಿ ಅಂತ ಹಂಗ ಬರ್ತೈತಪ್ಪ ಅದು ದಂಡೆರ್ಲಿ. ಆ ಅಯ್ಯಯ್ಯಯ್ಯೋ, ಇಂಥ ಬೆಕ್ಕ ಹಂಗ ಎಗರ್ತೈತೆ, ಸೊಳ್ಳೆ ಎಗರ್ತೈತೆ, ಸೊಳ್ಳೆ ಎಗರ್ತೈತೆ.
ಅದೇ ಅದೇನು ಎಣ್ಬುಳಿ ಕಮ್ಮಿ ಐತಿ ಅಂತ ಮಾಡಿದೆ ನಮ್ಮ ಮುದೆ ಎಣ್ಬುಳಿ ಈಗ ಆಗ ಹೋಗಂಗಾಗೈತೆ, ಅಷ್ಟು ದಿಮಾಕ್ ಮಾಡ್ತೈತಿ.
ಆ ಇಂಥ
ಯಾವ್ದು ಯಾವ್ದು ಬೆಕ್ಕು, ಯಾವ್ದು ಏನ್ ಬುಳ್ಳಿ?
ಆ
ಏ, ನೀ ನೋಡಿಲ್ಲ ನೀನು ಸಣ್ಣದಲ್ಲದು.
ಅಡಿಗೆ ಬೆಕ್ಕು ತಂದಿದ್ಯಪ್ಪ
ಈಗ ಆಗ ಕಲಸ ಹಂಗೈತೆ, ಅಷ್ಟು ದಿಮಾಕ್ ಮಾಡ್ತೈತಿ. ಕುಂತಲ್ಲೇ ದಿಮಾಕ್ ಮಾಡ್ತೈತಿ, ದಗದ ಮಾಡ್ದಲ್ಲ, ಬಗ್ಸಿ ಮಾಡ್ದಲ್ಲ, ಒದ್ರಕ್ ನಿಂದಿರ್ತೈತಿ.
ನೀನೇ ಬೆಕ್ಕು ತಂದಿದ್ದ ನೀನು ಕೋಡಿ. ಆ ನಾವು ಅಂತ ಹಂಗ ಗೊರ್ರ ಅಂತ ಹಂಗ ಬರ್ತೈತೆ, ಸೊಳ್ಳೆ ಎಗರ್ತೈತೆ, ಸೊಳ್ಳೆ ಎಗರ್ತೈತೆ, ಸೊಳ್ಳೆ ಎಗರ್ತೈತೆ ಹಂಗ.
ಆ ಸುಡ್ಗಾಡ್ ಇಕ್ಲಿ ಅದು ಎಣ್ಬುಳಿ ಅಲ್ಲ, ದಗದಿಲ್ದ ಬಗ್ಸಿಲ್ದ ಅಷ್ಟು ಒದ್ರಕ್ ಚಾಲು ಮಾಡ್ತ ನೋಡ್ದು ಎಣ್ಬುಳಿ.
ಆ
ಇದು ದಗದ ಮಾಡಿದ್ರೆ ಎಷ್ಟು ಒದರ್ಬೋದು ಅದು ಸಾಲಿ.
ಇಷ್ಟು ಸೊನ್ನೆ ಆರ್ದ ಬೆಕ್ಕ. ಅಯ್ಯಯ್ಯಪ್ಪ, ಸ್ವಲ್ಪ ಇರ್ಬೇಕು ಲೆಕ್ಕದ ಮೇಲೆ. ಏನು ಬೆಕ್ಕ ಯಪ್ಪ ಇದು? ಆ ಹಂಗ ಗುರು ಗುರ್ತೈತೆ, ಆ ಗುರ್ರ ಅಂತೈತೆ ಹಂಗ.
ಏ, ಅದಕ್ಕ ಎಣ್ಬುಳಿಗೆ ದಗದನ ಇಲ್ಲ, ಅಷ್ಟು ಒದರ್ತೈತಿ ಅದು. ದಗದನ ಮಾಡಕ್ ಬರಲ್ಲ ಅದಕ್ಕ, ಕೊಟ್ಟು ಉರಿತೈತಿ ಅದು.
ಅಯ್ಯಯ್ಯ, ಎಂಥ ಸೊನ್ನೆ ಆರ್ದ ಬೆಕ್ಕ ತಂದೆ ಯಪ್ಪ, ಹಂಗ ಎಗರ್ತದೆ, ಸೊಳ್ಳೆ ಎಗರ್ತಂತ, ಸೊಳ್ಳೆ ಎಗರ್ತಂತ.
ಅದೇ ಸುಡುಗಾಡ ಇಕ್ಲಿ.
ಅಲ್ಲ ಬೇ, ಯಾ ಬೆಕ್ಕು ಎಲ್ಲ ಯಾ ನಾಯಿ ಬರ್ತಲ್ಲಿ ಮನೆ ಮುಂದೆ?
ಹ್ಮ್ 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 ಅಯ್ಯ, ಅದು ನೋಡಿಲ್ಲ, ನಮ್ಮ ಮನೆ ಮುಂದೆ ಇರ್ತಲ್ಲ.
ಯಾ ನಾಯಿ ಬರ್ತಾ?
ಈಗ ಆಗಂಗ್ ಕಲಸ ಹಂಗೈತಿ, ಅಷ್ಟ್ ದಿಮಾಕ್ ಮಾಡ್ತೈತಿ ಅದು, ಸುಮ್ಮನೆ ಬೊಗಳ್ತೈತಿ. ಅದು ನೋಡಿಲ್ಲ ನೀನು, ಕೇಳ್ಬೇಕ್ ನಿನ್ನ. ನೋಡಿಲ್ಲ, ಆ ದಿನ ಮನೆ ಮುಂದನ ಕುಂತಿರ್ತ.
ಏ ಸಣ್ಣ ಬೆಕ್ಕ ತಂದಿಲ್ಲ ಬಿಡ ನೀನು ಯಪ್ಪ, ಹಂಗ ಮೂಗುರು ಶಾಲೆ ಆಗ್ಸಂತ ಗುರ್ರು ಹಾ ಗುರ್ರ ಅಂತ ಹಂಗ ರಾಕ್ಷಸ ಮಾಡಲ್ಲ, ಹಂಗ ಮಾಡ್ಕೊತ ಬರ್ತೈತೆ.
ಅದ ಈಗ ಕಲಸ ಹಂಗೈತಿ ಅಂದ್ರ ಅಷ್ಟ್ ದಿಮಾಕ್ ಮಾಡ್ತೈತಿ.
ನೀನ್ ಯಾವ ಬೆಕ್ಕ ತಂದಿದ್ದೆ ನೀನು ಕೋಡಿ.
ಅದೇನ್ ಕಮ್ಮಿ ಐತೆನ ಎಣ್ಬುಳಿ? ಅದ ಮಿಕ್ಕಿದ್ದೈತೆ. ಎಣ್ಬುಳಿ ಏನ್ ಕಮ್ಮಿ ಐತೆ ಅಂತ ಮಾಡಿದೇನ?
ಹಲೋ, ಆ ಹೌದಾ? ಆ ಬನ್ನಿ ಬನ್ನಿ ಸದ್ದು ಆತ್ ನೋಡಿ, ಸದ್ದು ಬನ್ನಿ ನೋಡಿ.
有人，
ಇವನು ಎಂತ ಬಿಟ್ಟು ಕುಡಿದು ಜೆಟ್ ಅದಪ್ಪ ಮನ್ಯಾಗ ಅಂತಿ ನಾನು. ಯಾ ನಾಯಿನಲ್ಲ ಬೆಕ್ಕನಲ್ಲ, ಇವ್ ಎರಡು ನೋನು ಒಂದ್ರ ಮೇಲೆ ಒಂದು ತಾವ ಹಾಕ್ಯಂದ್ ಬೇಕೈತಿ ಬಿಟ್ಟು. ನಾಯಿ ಅಂತ ನಾಯಿ ಮುಜೆ ನಾಯಿ ಅಂತ ಇದು ಅಂತೈತಿ, ಅಂಡ್ ಬೇಕಂತ ಅದ ಅಂತೈತಿ. ಎರಡು ಒಂದಕ್ಕೊಂದು ತಾವ ಬೇದಾಡ್ಕೊಂಡ್ ಜಾಡಕತ್ತಿ ಬಿಟ್ಟವು. ಜಗಳ ಚಲೋ ಆಗೈತಿ ಈಗ. ಈ ಸದ್ ನಾನೇ ನನ್ಕತ ಮನ್ಯಾಗ ಇರೋದು ಚಲೋ ಅಲ್ಲ.
有人，
ಅದಕ್ಕೆ ಅವನು ಏ ಫೋನ್ ಬಂದಿದ್ದಿಲ್ಲ ಏನಿಲ್ಲ, ಅಲೋ ಅಂದ್ಗಾರಿ ಅವ್ರ ಕಿರಿಕಿರಿ ಗೊತ್ತಾತಗಲ್ಲ, ಇದ್ರದ್ದೇ ಜಗಳ ಅಂದು. ಅದಕ್ಕೆ ಎದ್ದು ಹೊರಗೆ ಬಂದ್ರೆ ಆತಂತ ಬಂದ್ಬಿಟ್ಟಿನಿ ಈಗ. ಒಮ್ಮಕ್ಕಳೇ ಸಂಜೆ ತನ ಅವ್ರ ಜಗಳವನ್ನು ಮುಗಿಯಂಗಿಲ್ಲ ಈಗ. ಚಲೋ ಜ ಆತು ಜಗಳ ಆಡ್ತಿರ್ತಾವ ನೋಡು. ನೋನು ಗಂಟು ಬಿದ್ದವ್ರು ಮುಗೀತು. ನಾಯಿ ಬೆಕ್ಕು ಜಗಾಡ್ದಂಗೆ ಜಗಾಡ್ತಾವ. ಅದಕ್ಕೆ ನಾಯಿ ಮೇಲೆ ಬೆಕ್ಕಿನ ಮೇಲೆ ಹಾಕಿ ಬೇಕ್ ಚಾಲು ಮಾಡಿಬಿಟ್ಟವು. ಒಮ್ಮಕ್ಕಳೇ ಸಂಜೆಗೆ ಮನೆಗೆ ಹೋದ್ರಾತು, ಅವ್ರದಾರ ಮುಗಿಲಿ.
有人。
ಒಮ್ಮಕ್ಕಳ ನಾ ಸಂಜೆ ತನ ಮನೆ ಕಡೆ ಹೋಗೋದ ಬೇಡ.